ನಮಸ್ಕಾರ ಸರ್.
ನಮಸ್ಕಾರ ರೀ, ನಮಸ್ಕಾರ.
ಈ ರೋಡ್ ಕಾಂಟ್ರಾಕ್ಟರ್ ನಾನು ಮಾಡ್ಸೇನ್ರಿ.
ನಮಸ್ಕಾರ ರೀ ಸಾಹೇಬ್ರ.
ನಮಸ್ಕಾರ ರೀ.
ನಮಸ್ಕಾರ ರೀ, ನಾವು ಈ ಊರ್ನ ಮುಖಂಡ್ರಿ.
ನಮಸ್ಕಾರ ನಮಸ್ಕಾರ ರೀ.
ಸಾಹೇಬ್ರ, ಈ ರೋಡ ಸರಿಯಾಗಿಲ್ರಿ, ಚೆಕ್ ಮಾಡಿ ಬಿಲ್ ಪಾಸ್ ಮಾಡ್ರಿ.
ಏ ರೋಡ ಫಸ್ಟ್ ಕ್ಲಾಸ್ ಮಾಡೇನಿ, ಎಲ್ಲಿ ಚಲೋ ಆಗಿ ತೋರ್ಸ್ಕೊಡ್ ನನಗ.
ಏ ನಮ್ಮೂರಿಗೆ ರೋಡ ಇದ್ದಿದ್ದಿಲ್ಲ, ಈ ಜಿಲ್ಲಾಧಿಕಾರಿ ಸಾಹೇಬ್ರ ಬರಾಂತಿ ರೋಡ ಮಾಡಿ ಕೊಟ್ಟಾರ. ಯಾವಕ್ ಜಯ ಆಡತ್ತೀರಿ?
ಏ ಜಿಲ್ಲಾಧಿಕಾರಿ ಸಾಹೇಬ್ರು ಬಂದಾರಂದ್ರೆ ಏನ, ನೀವೆಲ್ಲ ಜಗಳಾಡ್ತೀರಿ ಅಂದ್ರೆ ಏನ? ಬುದ್ಧಿ ಐತಿಲ್ಲ ನಿಮಗ ಏನ್ರು?
ಸ್ವಲ್ಪ ಸಿಮ್ಮಿರ್ಪಾ, ನಾ ಎದಕ್ ಬಂದನು? ರೋಡ್ ಚೆಕ್ ಮಾಡಾಕ ಬಂದನ. ಏ ನೋಡ್ರಿ ಅಲ್ಲಿ ಒಂದ್ ಸ್ವಲ್ಪ ಮುಂದವ್ರಿ, ರೋಡ್ ಹಾಡ್ರಿ.
ಚೆಕ್ ಮಾಡ್ಕೊಂಡ್ ಬರ್ಲಿಲ್ಲ, ಎಷ್ಟೈತಿ ಅನ್ನೋದು ಗೊತ್ತಾಗೈತಿ ನಮಗೂ.
ಹ್ಮ್
ಏನಾತ್ರಪ್ಪ?
ಸಾಹೇಬ್ರ, ಆರ್ ಇಂಚ್ ಐತಿ.
ಆರೆಂಜ್ ಐತಿ.
ಈಗ ಹೋದ್ರಲ್ಲ ಅವ್ರು ರೊಕ್ಕ ಕೊಡು.
ಸಾಹೇಬ್ರ ನಿಂದ್ರಿ, ಇದು ಆರ್ ಇಂಚ ರೊಕ್ಕ ತಗೋ ಅಂದ್ರಿ.
ಏ ಹೋಗೋ, ಆಗುದಿಲ್ಲ ಹೋಗೋ.
ಏ ಹುಚ್ಚ ಸುಕ್ರ ಎಟ್ ಬರ್ತಾವ ತಗೊಂಡ್ ಕುಂಡ್ರಲ್ಲ.
ನೀವು ಆತಳ ಹೇಳ್ತೀವಳ ಆರ್ ಇಂಚ್ ಹೋಗ್.
ನಿನ್ ಕಂಡೀಷನ್ದಾಗ ಎಟ್ಟೈತಪ್ಪ?
ಸಾಹೇಬ್ರ, ಆರ ಇಂಚ್ ಐತ್ರಿ.
ನೋಡಪ್ಪ, ಊರನವರು ರೋಡ್ ಸರಿ ಅನ್ನತಾರ. ಕಂಡೀಷನ್ ಪ್ರಕಾರ ಆರೆಂಜ್ ಮಾಡಿದಿ ಓಕೆ. ಅದಕ್ಕೆ ಏನಾರ ಆತಂದ್ರ ಹತ್ತು ವರ್ಷ ರಿಪೇರಿ ಮಾಡ್ಕೊಡೋ ಜವಾಬ್ದಾರಿ ನಿನ್.
ಆಯ್ತು ನೋಡ್ರಿ ಸಾಹೇಬ್ರ.
ನೋಡ್ರಿ ಓ ಸಾಹೇಬ್ರು ಒಂದ ಮಾತ್ನ್ಯಾಗ ನಿಮ್ ಜಗಳನ ಬಗೆಹರಿಸಿದ್ರ. ಜಿಲ್ಲಾಧಿಕಾರಿ ಸಾಹೇಬ್ರು ಅಂದ್ರೆ ಸಾಹೇಬ್ರು. ಹ್ಮ್.
ಇವ್ರು ನನ್ನ ಕಲಿಸಿದ ಗುರುಗಳು ಇದ್ದಂಗೆ ಅದಾರಲ್ಲ. ಹೌದೌದು, ಇವ್ರು ನನ್ನ ಕಲಿಸಿದ ಗುರುಗಳ ಅದಾರ.
ಸಾಹೇಬ್ರ, ಏನ್ ಮಾಡತ್ತೀರಿ?
ನೀವು ಹೈಸ್ಕೂಲ್ ಸಾಲಿ ಗುರುಗಳು ಹೋದ್ಲಾರ?
ಹೌದು. ನೀವ್ ಯಾರು ತಮ್ಮ, ನಮ್ಗೆ ಗೊತ್ತಾಗ್ಲಿಲ್ಲ.
ನಾ ನಿಮ್ ಶಿಷ್ಯ ರೀ.
ಯಾವ ಶಾಲೆ ಕಲ್ತಿ ತಮ್ಮ?
ಹುನ್ನೂರ್ ಹೈಸ್ಕೂಲ್ ರೀ.
ಹಾ, ನಮ್ಮ ಸರಿ ಶಾಲೆ ಆಗೈತಿ.
ಗುರುಗಳ, ನೀವು ನಮ್ಮ ಮನಿಗ್ ಬರ್ರಿ.
ಹಾಂ, ಇರ್ಲಿ ಇರ್ಲಿ, ಹೋಗಿ ಬರ್ರಿ ಹೋಗಿ ಬರ್ರಿ.
ಬರ್ರಿ, ಹಂಗ ಮಾಡ್ಬೇಡ್ರಿ.
ಸಾಹೇಬ್ರ ಕಡೆ ಆಯ್ತಾರ ಹೋರಿ.
ಇರ್ಲಿ ಹೋಗ್ರಿ, ನಿಮ್ಮ ಡ್ಯೂಟಿ ನೀವು ಮಾಡ್ರಿ.
ಸರ ಇಲ್ರಿ, ಭಾಳ ರಾಸತ್ತಾರ ಹೋರಿ.
ಬರ್ರಿ ಗುರುಗಳ, ಬರಬೇಕ್ರಿ ನೀವು, ಬರ್ರಿ.
ಇರ್ಲಿ ಬಿಡ್ರಪ್ಪ.
ಬರ್ರಿ ಗುರುಗಳ, ಹಂಗ ಮಾಡ್ಬೇಡ್ರಿ.
ನಡ್ರಿ ನಡ್ರಿ.
ಏ ಬಕ್ಲ ತೆಗಿಯೋ.
ಹಾಂ
ಗುರುಗಳ, ಇದ ಜಾಗದಾಗ ಒಂದ್ ದೊಡ್ಡ ಯೋಜನೆಗೆ ಅನುಮತಿ ತಗೊಂಡ್ರಿ, ಅದನ್ನ ನಿಮ್ಗ ತೋರ್ಸ್ಬೇಕತ್ತ.
ಹ್ಞೂ ಹಾಂ ಹಾಂ ಹೌದು, ಆಯ್ತು ನೋಡಿ, ನೋಡೋಣ.
ಯಾರ್ಯಾವ್ರ ಇಲ್ಲೇ ಮುಂದೆ ನಿಂದ್ರಪ್ಪ.
ಹ್ಞೂ ಸರ್. ಆಯ್ತು ರೀ ಸರ್.
ಗುರುಗಳ ಬರ್ರಿ, ಇಲ್ಲೇ ನೋಡ್ರಿ.
ಹ್ಞೂ ಹಾಂ
ಇದೆಲ್ಲ ಏನೈತ್ಲ ಗುರುಗಳ, ಈ ಗುಡ್ಡ ಹೊಡೆದ ಸಮ ಮಾಡಿ ಒಂದ್ ರೈಲ್ವೆ ಸ್ಟೇಷನ್ ಮಾಡ್ಬೇಕು ನೋಡ್ರಿ.
ಹಾಂ ಹ್ಞೂ ಹಾಂ ರೈಲ್ವೆ ಸ್ಟೇಷನ್
ಹಾ, ನಿಮ್ಗೆ ಹೆಂಗ ಅನಿಸ್ತದ್ರಿ?
ಒಳ್ಳೇದು ಒಳ್ಳೇದು. ಇಲ್ಲಿ ಜನದ್ದು ಭಾಳ ದಿನದ ಆಸೆ ಐತೆ ಅದ, ಅದನ್ನು ಮಾಡ್ರಿ.
ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ಹೋಗೋದ್ರ ಒಳಗಾಗಿ ಇದೊಂದ್ ಮಾಡ್ಬೇಕು ನೋಡ್ರಿ ಗುರುಗಳ.
ಹಾಂ, ಒಳ್ಳೇದು ಒಳ್ಳೇದು.
ಗುರುಗಳ, ಒಂದ್ ಮಾತು ಹೇಳ್ತೇನ್ರಿ ನಿಮ್ಗೆ.
ಹಾಂ, ಏನು ಹೇಳಪ್ಪ? ಹಾಂ,
ಈ ಹುದ್ದೆ ಏನೈತ್ಲ ರೀ, ಜಿಲ್ಲಾಧಿಕಾರಿ ಹುದ್ದೆ, ಇದು ನೀವು ಕೊಟ್ಟಂತ ಭಿಕ್ಷೆ ಐತ್ರಿ ಗುರುಗಳ.
ಯಾಕಪ್ಪ ಹಂಗಂತಿ? ಇಂಥ ಒಳ್ಳೆ ಹುದ್ದೆಗೆ ನಾನು ಕೊಟ್ಟಂತ ಭಿಕ್ಷೆ ಐತಿ ಯಾಕೆ ಹೇಳ್ತಾ ಇದೀಯ?
ಹೌದು ಗುರುಗಳ, ನಾನು ನಾಲ್ಕನೇ ವರ್ಗದಲ್ಲಿ ಓದುತ್ತಿರುವಾಗ ನೀವು ಸಾಮಾಜಿಕ ವಿಜ್ಞಾನ ಒಂದು ಪಾಠ ಮಾಡ್ತಿದ್ರಿ. ಆಗ ನನ್ನ ಕೆಟ್ಟ ಬುದ್ಧಿಯನ್ನು ಉಪಯೋಗಿಸಿ ನನ್ನ ಗೆಳೆಯನ ವಾಚ್ ಕದ್ದಿದ್ದೆ.
ಹಾಂ
ಆಗ ವಾಚ್ ಕಳ್ಕೊಂಡಂತ ನನ್ನ ಗೆಳೆಯ ನಿಮ್ಮ ಹತ್ರ ಬಂದು ಕಂಪ್ಲೇಂಟ್ ಮಾಡಿದ್ದ.
ಹಾಂ ಹಾಂ
ಆಗ ತಾವು ಎಲ್ಲ ವಿದ್ಯಾರ್ಥಿಗಳನ್ನ ಕರೆಸಿ ಬೆಂಚ್ ಮೇಲೆ ಎದ್ದು ನಿಂದ್ರಿಸಿ ಎಲ್ಲರಿಗೂ ಕಣ್ಣು ಕಟ್ಕೊಳಕ್ ಹೇಳಿದ್ರಿ.
ಹಾಂ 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 ಹ್ಞೂ
ಆಮೇಲೆ ಎಲ್ಲರ ಜೇಬ್ ಚೆಕ್ ಮಾಡಿದ್ರಿ. ವಾಚ್ ನನ್ನ ಜೇಬಲ್ಲಿ ಸಿಕ್ಕಿತ್ತು. ಆ ಸಿಕ್ಕ ವಾಚನ್ನ ನನ್ನ ಗೆಳೆಯನಿಗೆ ವಾಪಸ್ ಕೊಟ್ರಿ.
ಹಾಂ.
ನೀವು ನಾನೇ ಕದ್ದಿನಂತ ಯಾರ ಮುಂದೆ ಹೇಳಿಲ್ಲ ಗುರುಗಳೇ, ಗುರುಗಳೇ.
ಒಂದ್ ವೇಳೆ ನೀವು ಹೇಳಿದಿದ್ರೆ ನನ್ನ ಮನಸ್ಸಿಗೆ ನೋವಾಗಿ ನಾನು ಶಾಲೆನೇ ಬಿಟ್ಬಿಡ್ತಿದ್ದೆ.
ಹ್ಮ್ ಹ್ಮ್
ನಾನು ಶಾಲೆ ಬಿಟ್ಟಿದ್ರೆ ಕಷ್ಟಪಟ್ಟು ಓದ್ತಿರ್ಲಿಲ್ಲ, ಈ ಥರ ಜಿಲ್ಲಾಧಿಕಾರಿನೂ ಆಗ್ತಿರ್ಲಿಲ್ಲ. ಅದಕ್ಕೆ ಹೇಳಿದೆ ಗುರುಗಳೇ, ಈ ಹುದ್ದೆ ತಾವು ನೀಡಿದಂಥ ಭಿಕ್ಷೆ ಅಂತ.
ನೋಡಪ್ಪ ಮಗು, ಆ ವಾಚ್ ಕದ್ದಂತ ವಿದ್ಯಾರ್ಥಿ ನೀನೇ ಅಂತ ನನಗೆ ಇವತ್ತು ಗೊತ್ತಾಗಿದೆ. ಯಾಕೆಂದ್ರೆ ನಿಮ್ಮೆಲ್ಲರಿಗೂ ಕಣ್ ಕಟ್ಕೊಳಕ್ ಹೇಳಿ ನಾನು ಕೂಡ ಕಣ್ ಕಟ್ಕೊಂಡಿದ್ದೆ.
ಅಯ್ಯೋ ಗುರುಗಳೇ, ಯಾಕೆ ಗುರುಗಳೇ?
ಯಾಕೆ ಅಂತಂದ್ರೆ ಕಳುವು ಮಾಡಿದಂತ ವಿದ್ಯಾರ್ಥಿ ಯಾರು ಅಂತ ನನಗೂ ಗೊತ್ತಾಗಬಾರ್ದು ಅಂತ.
ಗೊತ್ತಾದ್ರೆ ಏನಾಗ್ತಿತ್ತು ಗುರುಗಳೇ?
ಇಲ್ಲಪ್ಪ, ಒಂದ್ ವೇಳೆ ಕಳುವು ಮಾಡಿದಂತ ವಿದ್ಯಾರ್ಥಿ ನೀನೇ ಅಂತ ನನಗೆ ಗೊತ್ತಾಗಿದ್ದರೆ ನಿನ್ನನ್ನ ನಾನು ಬೇರೆ ದೃಷ್ಟಿಯಿಂದ ನೋಡ್ತಿದ್ದೆ. ನೀನು ಕಳ್ಳ ಅಂತ ನಾನು ನಾನು ನೀನು ಕಳುವು ಮಾಡಿದಂತ ವಿದ್ಯಾರ್ಥಿ ಅಂತ ಬೇರೆ ಭಾವನೆಯಿಂದ ನಾನು ನೋಡ್ಬೇಕಾಗಿತ್ತು. ಒಂದ್ ವೇಳೆ ನಾನು ಹಾಗೆ ನೋಡಿ ಪಾಠ ಮಾಡಬೇಕಾದ್ರೆ ನನ್ನ ಮನಸ್ಸಲ್ಲಿ ನಿನಗೆ ಒಂದು ಬೇರೆ, ಎಲ್ಲ ವಿದ್ಯಾರ್ಥಿಗಳು ಒಂದು ಬೇರೆ ಹೇಳುವಂತ ಪರಿಸ್ಥಿತಿ ಬರಬಹುದಾಗಿತ್ತು. ಹಾಗೆ ಬರಬಾರದು ಅಂತ ನಾನು ಕರೆಕೊಟ್ಕೊಂಡಿದ್ದೆ.
ಅಯ್ಯೋ ಗುರುಗಳೇ, ಎಂತ ಒಳ್ಳೆ ಗುಣ ತಮ್ದು. ತಮ್ಮ ಒಳ್ಳೆ ಗುಣದಿಂದಲೇ ನನ್ನ ಮನ್ಸಿಗೆ ನೋವು ಆಗ್ಲಿಲ್ಲ, ನಾನೇ ಕಳ್ಳಂತ ಯಾರಿಗೂ ಗೊತ್ತಾಗ್ಲಿಲ್ಲ. ನಾನು ಕಷ್ಟಪಟ್ಟು ಓದಿ ಜಿಲ್ಲಾಧಿಕಾರಿ ಆಗ್ಲಕ್ಕೆ ತಮ್ಮ ಒಳ್ಳೆ ಗುಣವೇ ಕಾರಣ ಇದೆ.
ಅಂತೂ ಇಂತೂ ನನ್ನ ಒಳ್ಳೆ ಗುಣ ನಿನ್ನನ್ನು ಜಿಲ್ಲಾಧಿಕಾರಿಯನ್ನಾಗಿ ಮಾಡಿದೆ. ನನ್ನ ವಿದ್ಯಾರ್ಥಿ ಒಬ್ಬ ಜಿಲ್ಲಾಧಿಕಾರಿಯಾಗಿದ್ದಾನೆ ಅಂತ ನನಗೆ ಖುಷಿ ಆಗ್ತಾ ಇದೆ.
ಆಯ್ತು ಗುರುಗಳೇ, ಬನ್ನಿ ಹೋಗಿ.
ಆ.